ಸರ್ವೇ ಭವಂತು ಸುಖಿನಃ ಇಂದು ಶ್ರೀಕ್ರೋಧಿ ನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರಋತೋ ಫಾಲ್ಗುಣ ಮಾಸಿ ಕೃಷ್ಣ ಪಕ್ಷೆ ಇಂದು ಮಾರ್ಚ್ ಇಪ್ಪತ್ತೇಳನೇ ತಾರೀಕು ಶತಭಿಷ ನಕ್ಷತ್ರ ಗುರುವಾರ ಮತ್ತೆ ಇಂದು ತ್ರಯೋದಶಿ ತಿಥಿ ಇಂದಿನ ಭವಿಷ್ಯವನ್ನು ತಿಳ್ಕೊಳ್ಳೋಣ ಇಂದು ಮೇಷ ಸಿಂಹ ಕನ್ಯಾ ಹಾಗೂ ಧನುರಾಶಿಗಳಿಗೆ ಅತ್ಯುತ್ತಮವಾದಂತಹ ಫಲ ಬೇರೆಯವರು ಅತಿ ಅತಿಯಾಗಿ ನಿಮ್ಮನ್ನು ಹೊಗಳುತ್ತಾ ಇರ್ತಾರೆ ಇದರ ಅರ್ಥ ಅವರಿಗೆ ನಿಮ್ಮಿಂದ ಏನೋ ಪ್ರಯತ್ನ ಆಗಬೇಕಾಗಿದೆ ಅಂತ ಎಲ್ಲ ಅದೇ ರೀತಿಯಲ್ಲಿ ನಂಬಿ ಬಿಡಬೇಡಿ ಆದರೂ ಕೂಡ ಇವತ್ತು ಕಾರ್ಯಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಯಶಸ್ಸು ಕೆಲವರಿಗಂತೂ ಧನಾಗಮವಾಗುವ ಸಾಧ್ಯತೆ ಇದೆ ನೀವು ಟ್ರೇಡಿಂಗ್ ಇತ್ಯಾದಿಗಳನ್ನು ಮಾಡ್ತಾ ಇದ್ರೆ ಅಥವಾ ಏನೋ ಒಂದು ದುಡ್ಡು ಬರಬೇಕಾಗಿದೆ ಇವತ್ತು ಖಂಡಿತ ಪಡೆದುಕೊಂಡು ಬಿಡಿ ಇವತ್ತು ಬಿಟ್ಟರೆ ನಾಳೆ ಅದು ನಿಮ್ಮ ಕೈಗೆ ಬರೋದಿಲ್ಲ ವೃಷಭ ಕರ್ಕಾಟಕ ವೃಷ್ಟಿಕ ಹಾಗೂ ಮೀನರಾಶಿಗಳಿಗೆ ನಾವಿಂದು ಸ್ವಲ್ಪ ಮಿಶ್ರ ಫಲ ಅಥವಾ ವಿಷಮ ಫಲವನ್ನು ಹೇಳುತ್ತೇವೆ ವಿಷಮ ಫಲದ ಅರ್ಥ ಏನು ಅಂತಂದರೆ ಮನಸ್ಸಿಗೆ ನೆಮ್ಮದಿ ಇದ್ದೇ ಇರುತ್ತೆ ಆದರೂ ಕೂಡ ಅನೇಕ ರೀತಿಯಲ್ಲಿ ಯೋಚನೆಗಳು ನಿಮ್ಮನ್ನು ಇವತ್ತು ಕಾಡುತ್ತೆ ಕಾರ್ಯಕ್ಷೇತ್ರದಲ್ಲಿ ಮನಸ್ಸಿರೋದಿಲ್ಲ ಮನೆಯವರೆಲ್ಲರೂ ಎಲ್ಲರಿಗೆ ಇದ್ದು ಎಲ್ಲವೂ ಆರಾಮಾಗಿದ್ದರೂ ಕೂಡ ನಿಮ್ಮೊಳಗೆ ನಿಮಗೆ ಯೋಚನೆ ಇರುತ್ತೆ ಈ ಯೋಚನೆ ಹೆಚ್ಚಾಗಿರೋದ್ರಿಂದ ಇರಿಟೇಟ್ ಆಗುವಂಥ ಸಾಧ್ಯತೆ ಅಥವಾ ಏನೋ ಒಂಥರ ಡಿಪ್ರೆಸಿವ್ ಥಾಟ್ ಯಾರೂ ನನಗೆ ಇಲ್ಲ ನಾನು ಒಂಟಿಯಾಗಿಬಿಟ್ಟೆ ಅನ್ನೋಂತಹ ಭಾವನೆಗಳು ಬರುವ ಸಾಧ್ಯತೆ ಇರುತ್ತೆ ಇದ್ಯಾವುದು ನಿಜವಲ್ಲ ಧ್ಯಾನಾದಿಗಳನ್ನು ಮಾಡಿ ಎರಡು ದಿನಗಳಲ್ಲಿ ಎಲ್ಲವೂ ಸರಿ ಹೋಗುತ್ತೆ ಇವತ್ತು ಕೋರ್ಟ್ ಕಚೇರಿ ವ್ಯವಹಾರಗಳಲ್ಲಿ ಮಾಡುವುದರಲ್ಲಿ ಮುಖ್ಯವಾದಂತಹ ಡಾಕ್ಯುಮೆಂಟೇಷನ್ ಗೌರ್ಮೆಂಟ್ಗೆ ಸಂಬಂಧಿಸಿದ ಕೆಲಸಗಳಿಗೆ ಇಂದು ಒಳ್ಳೆಯ ದಿನ ಅಲ್ಲ ಮಿಥುನ ತುಲಾ ಮಕರ ಮತ್ತು ಕುಂಭರಾಶಿಗಳಿಗೆ ಇಂದು ಮಿಶ್ರಫಲವನ್ನು ಹೇಳ್ತಾ ಇದ್ದೇವೆ ಇದರ ಅರ್ಥ ಸಂಸಾರದ ಪತ್ರ ಇವತ್ತು ಮನಸ್ಸಿಗೆ ದೊಡ್ಡದಾಗತ್ತೆ ಮತ್ತು ಸಂಸಾರದಲ್ಲಿ ಏನು ಮಾಡಬೇಕು ಯಾವ ರೀತಿಯಲ್ಲಿ ಕೆಲಸಗಳನ್ನು ಮಾಡಿದರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅನ್ನೋದನ್ನೇ ಯೋಚನೆ ಮಾಡೋದರಲ್ಲಿ ನಿಮ್ಮ ಸಮಯ ಅಡಿ ಹೊರಟು ಹೋಗುತ್ತೆ ಸಂಸಾರದ ಯಾವುದೋ ಒಂದು ಸಮಸ್ಯೆ ಇವತ್ತು ನಿಮ್ಮನ್ನು ಅತಿಯಾಗಿ ಕಾಡಬಹುದು ಆದ್ದರಿಂದ ಇದ್ದು ಸಂಸಾರದ ಬಗ್ಗೆನೇ ಯೋಚನೆ ಮಾಡಿಕೊಳ್ಳುತ್ತಾ ಕಾರ್ಯಕ್ಷೇತ್ರದಲ್ಲೂ ಮನಸ್ಸಿರೋದಿಲ್ಲ ಬೇರೆ ಯಾವ ಕೆಲಸದಲ್ಲೂ ಮನಸ್ಸಿರೋದಿಲ್ಲ ನಾಳೆಗೆ ಎಲ್ಲವೂ ಸರಿ ಹೋಗಿರುತ್ತೆ ಸಂಸಾರಕ್ಕೆ ನೀವು ನಿಮ್ಮ ಕಡೆಯಿಂದ ಕೊಡಬೇಕಾದಂತಹ ಕಾಣಿಕೆಗಳನ್ನು ಅಥವಾ ನಿಮ್ಮ ಕಾಂಟ್ರಿಬ್ಯೂಷನ್ ಅಂತ ಏನು ಹೇಳ್ತೀವಿ ನೋಡಿ ಅದನ್ನು ನಿಮ್ಮ ಕಡೆಯಿಂದ ನೀವು ಕೊಡಲೇಬೇಕು ನಿಮ್ಮ ಜವಾಬ್ದಾರಿ ನೀವು ನಿಭಾಯಿಸಲೇಬೇಕು ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆಲ್ಲರಿಗೆ ಬರ್ತೇನೆ ಅಲ್ಲಿವರೆಗೂ ಗ್ರಹಶಾಂತಿ ಶ್ಲೋಕ ಮತ್ತು ಈತ ಶ್ಲೋಕಗಳನ್ನು ಪಠಣ ಮಾಡೋದನ್ನು ಮರಿಬೇಡಿ ಎಲ್ಲರಿಗೂ ಶುಭ ಮಸ್ತು ಶ್ರೀಕೃಷ್ಣ ವಿಜಯತೆ